10ನೇ ತರಗತಿ ಗಣಿತ ವಿಷಯದ ರಚನೆಗಳು ಪಾಠದಲ್ಲಿನ ಅಭ್ಯಾಸ 6.1ರ ಆರನೇ ಲೆಕ್ಕವನ್ನು ಈ ದಿನ ಮಾಡೋಣ. ಲೆಕ್ಕ ಈ ರೀತಿ ಇದೆ. BC 7 centimetre, ಕೋನ A 45 degree ಮತ್ತು ಕೋನ B 105 degree ಇರುವಂತೆ ABC ತ್ರಿಭುಜವನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳು ತ್ರಿಭುಜ ABCಯ ಅನುರೂಪ ಬಾಹುಗಳ 4/3ರಷ್ಟಿರುವಂತೆ ರಚಿಸಿ. ವಿದ್ಯಾರ್ಥಿಗಳೇ, ಇಲ್ಲಿ ಎಂದಿನಂತೆ ನಾವು ಮೊದಲಿಗೆ ತ್ರಿಭುಜವನ್ನು ರಚಿಸಬೇಕು. ಸೊ ತ್ರಿಭುಜಕ್ಕೆ ನಮಗೆ ಇರತಕ್ಕಂಥ ದತ್ತಾಂಶಗಳನ್ನು ನೋಡೋಣ. ಕೋನ A 45 degree, ಕೋನ B 105 degree ಮತ್ತು BC 7 centimetre. ಅಂದರೆ ನಾವು ಮೊದಲು BC ಬಾಹುವನ್ನು ಎಳ್ಕೋತೀವಿ 7 ಸೆಂಟಿಮೀಟರ್. ಅದಾದ ನಂತರ ನಮಗೆ ಕೋನ B ಮತ್ತು ಕೋನ C ಗೊತ್ತಿದ್ದರೆ ಮಾತ್ರ ನಾವು ABC ತ್ರಿಭುಜವನ್ನು ರಚಿಸಲಿಕ್ಕೆ ಸಾಧ್ಯ. ಇಲ್ಲಿ ಕೋನ B 105 degree ಕೊಟ್ಟಿದ್ದಾರೆ, ಹಾಗಾಗಿ ಇದೊಂದು ವಿಶಾಲ ಕೋನ ತ್ರಿಭುಜ ಬರುತ್ತೆ. ಕೋನ C ಕೊಟ್ಟಿಲ್ಲ, ಅದಕ್ಕೆ ಬದಲಾಗಿ ಕೋನ A ಕೊಟ್ಟಿದ್ದಾರೆ. ನಮಗೆ ಪಾದ ಯಾವುದು ಕೊಟ್ಟಿರ್ತಾರೋ ಅದರ ಅಂತಿಮ ಬಿಂದುಗಳಲ್ಲಿ ಏರ್ಪಡುವ ಕೋನ ಕೊಟ್ಟಿದ್ರೆ ಮಾತ್ರ ತ್ರಿಭುಜ ರಚಿಸಲಿಕ್ಕೆ ಸಾಧ್ಯ. ಹಾಗಾಗಿ ಕೋನ ಸಿಯನ್ನು ಕಂಡುಹಿಡ್ಕೋಬೇಕು. ಕೋನ A ಮತ್ತು ಕೋನ ಬಿಗಳ ಮೊತ್ತ 150 ಡಿಗ್ರಿ ಬರ್ತಾ ಇದೆ. ಸೊ 150 ಡಿಗ್ರಿಯ ಪರಿಪೂರಕ ಕೋನ 30 ಡಿಗ್ರಿ. ಏಕೆಂದರೆ ABC ಮೂರು ಕೋನಗಳನ್ನ ಕೂಡಿಸಿದ್ರೆ ಯಾವುದೇ ತ್ರಿಭುಜದಲ್ಲಿ 180 ಡಿಗ್ರಿಗೆ ಸಮ. ಈ ಎರಡೂ ಕೋನಗಳು A ಮತ್ತು B 150 degree ಕೊಡ್ತಾ ಇದೆ. ಇನ್ನು ನಮಗೆ 180 ಆಗಬೇಕಂದ್ರೆ 30 ಡಿಗ್ರಿ ಬೇಕು. ಹಾಗಾಗಿ ಕೋನ C 30 degree ಇರುತ್ತದೆ. ಈ ದತ್ತಾಂಶಗಳೊಂದಿಗೆ ನಾವೀಗ ರಚನೆಯನ್ನು ಪ್ರಾರಂಭಿಸೋಣ. ಈಗ ತ್ರಿಭುಜವನ್ನು ರಚಿಸೋಣ. ಮೊದಲಿಗೆ ಪಾದ BC 7 centimetre ಉದ್ದದ ಒಂದು ಗೆರೆಯನ್ನು ಎಳೆಯಿರಿ. ಬಿ ಬಿಂದುವಿನಲ್ಲಿ 105 ಡಿಗ್ರಿ ಕೋನವನ್ನು ಅಳತೆ ಮಾಡಿ. ಹಾಗೆ ಸಿ ಬಿಂದುವಿನಲ್ಲಿ BCಯ ಮೇಲೆ 30 ಡಿಗ್ರಿ ಕೋನ ಉಂಟಾಗುವಂತೆ ಒಂದು ಕೋನವನ್ನು ರಚಿಸಿ. ಎರಡು ಸರಳ ರೇಖೆಗಳು ಛೇದಿಸುವ ಬಿಂದುವಿಗೆ A ಎಂದು ಹೆಸರಿಸಿ. ABC ಒಂದು ವಿಶಾಲ ಕೋನ ತ್ರಿಭುಜ ಸಿದ್ಧವಾಗಿದೆ. ಮತ್ತೊಮ್ಮೆ ಕೋನಗಳನ್ನು ಅಳೆಯುವ ಮೂಲಕ ಖಚಿತಪಡಿಸಿಕೊಳ್ಳಿ. ಕೋನ ABC 105 degree, ಕೋನ C 30 degree, ಕೋನ A 45 degree.
ಸೊ ದತ್ತಾಂಶಗಳಿಗೆ ತಕ್ಕಂತೆ ತ್ರಿಭುಜವನ್ನು ರಚಿಸಲಾಗಿದೆ. ಈಗ BCಯೊಂದಿಗೆ ಲಘುಕೋನವನ್ನುಂಟು ಮಾಡುವಂತೆ ಬಿಯಿಂದ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಅದು BX ಆಗಿರಲಿ. ಅನುಪಾತ 3/4ರಲ್ಲಿ ದೊಡ್ಡ ಸಂಖ್ಯೆ 4 ಆಗಿರುವುದರಿಂದ BX ಮೇಲೆ 4 ಕಂಸಗಳನ್ನು ಎಳೆಯಬೇಕು. ಇದಕ್ಕಾಗಿ ಬಿಯಿಂದ ಅನುಕೂಲಕರ ತ್ರಿಜ್ಯವನ್ನಿಟ್ಟುಕೊಂಡು ಒಂದು ಕಂಸವನ್ನು ಎಳೆಯಿರಿ. ಅದೇ ತ್ರಿಜ್ಯವನ್ನಿಟ್ಟುಕೊಂಡು B1ನಿಂದ ಮತ್ತೊಂದು ಕಂಸ, ಹೀಗೆ ಮುಂದುವರಿಯುತ್ತಾ 4 ಕಂಸಗಳನ್ನು ಎಳೆಯಿರಿ. ಅನುಪಾತದ ಅಂಶದಲ್ಲಿ 3 ಮತ್ತು ಛೇದದಲ್ಲಿ 4 ಇದೆ. ಛೇದದಲ್ಲಿ 4 ಇರುವುದರಿಂದ ನಾಲ್ಕನೇ ಕಂಸ ಆದ B4 ಅನ್ನು ಸಿಗೆ ಸೇರಿಸಿ. B4ನಿಂದ ಅನುಕೂಲಕರ ತ್ರಿಜ್ಯವನ್ನಿಟ್ಟುಕೊಂಡು ಒಂದು ಕಂಸವನ್ನು ಎಳೆಯಲಾಗಿದೆ. ಈ ಕಂಸ BX ಸರಳರೇಖೆಯನ್ನು ಛೇದಿಸುವ ಬಿಂದುವಿಗೆ D ಎಂದು ಹೆಸರಿಸಿ. ಹಾಗೆ B4C ಸರಳರೇಖೆಯನ್ನು ಛೇದಿಸುವ ಬಿಂದುವಿಗೆ E ಎಂದು ಹೆಸರಿಸಿ. ಇದೇ ತ್ರಿಜ್ಯವನ್ನಿಟ್ಟುಕೊಂಡು ಈಗ ಅನುಪಾತದ ಅಂಶದಲ್ಲಿ 3 ಇರುವುದರಿಂದ ಮೂರನೇ ಕಂಸ ಅಂದರೆ B4ನಿಂದ ಒಂದು ತ್ರಿಜ್ಯವನ್ನು ಅಂದರೆ ಕಂಸವನ್ನು ಎಳೆಯಿರಿ. ಈ ಕಂಸವು B4ನ್ನು ಛೇದಿಸುವ ಬಿಂದುವಿಗೆ F ಎಂದು ಹೆಸರಿಸಿ. DEಗೆ ಇರುವ ಅಂತರವನ್ನೇ ತ್ರಿಜ್ಯವಾಗಿಟ್ಟುಕೊಂಡು ಎಫ್ನಿಂದ ಒಂದು ಕಂಸವನ್ನು ಎಳೆಯಿರಿ. ಎರಡೂ ಕಂಸಗಳು ಛೇದಿಸುವ ಬಿಂದುವಿಗೆ G ಎಂದು ಹೆಸರಿಸಿ. DG ಮುಖಾಂತರ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಈ ಸರಳ ರೇಖೆಯು BCಯನ್ನು ಛೇದಿಸುವ ಬಿಂದುವಿಗೆ C1 ಎಂದು ಹೆಸರಿಸಿ. ಸಿಯಿಂದ ಅನುಕೂಲಕರ ತ್ರಿಜ್ಯವನ್ನಿಟ್ಟುಕೊಂಡು ಒಂದು ಕಂಸವನ್ನು ಎಳೆಯಿರಿ. ಈ ಕಂಸವು BCಯನ್ನು ಛೇದಿಸುವ ಬಿಂದುವಿಗೆ P ಎಂದು, ACಯನ್ನು ಛೇದಿಸುವ ಬಿಂದುವಿಗೆ Q ಎಂದು ಹೆಸರಿಸಿ. ಇಷ್ಟೇ ತ್ರಿಜ್ಯವನ್ನಿಟ್ಟುಕೊಂಡು C1ನಿಂದ ಮತ್ತೊಂದು ಕಂಸವನ್ನು ಎಳೆಯಿರಿ. ಈ ಕಂಸವು BCಯನ್ನು ಛೇದಿಸುವ ಬಿಂದುವಿಗೆ R ಎಂದು ಹೆಸರಿಸಿ. PQ ನಡುವಿನ ಅಂತರವನ್ನು ತ್ರಿಜ್ಯವಾಗಿಟ್ಟುಕೊಂಡು ಆರ್ನಿಂದ ಕಂಸವನ್ನು ಎಳೆಯಿರಿ. ಈ ಕಂಸಗಳ ಛೇದಕ ಬಿಂದುವಿಗೆ S ಎಂದು ಹೆಸರಿಸಿ. ಈಗ C1ನಿಂದ S ಮುಖಾಂತರ ಹಾದು ಹೋಗುವಂತೆ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಈ ಸರಳ ರೇಖೆಯನ್ನು AB ಸರಳ ರೇಖೆ ಛೇದಿಸುವ ಬಿಂದುವಿಗೆ A1 ಎಂದು ಹೆಸರಿಸಿ. ಈಗ ABCಗೆ ನಾವು ರಚಿಸಿದ ಸಮರೂಪ ತ್ರಿಭುಜ A1BC1 ಆಗಿದೆ. ಧನ್ಯವಾದಗಳು.